Okay guys, welcome back to Vlogger Kannadiga YouTube channel. Remaining 2 ಡೇಸಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡಿಲ್ಲ. Sorry sorry, very sorry guys. ಯಾಕಪ್ಪ ಅಂತಂದರೆ ಏನು ಕಂಟೆಂಟ್ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ಈ ಥರ ಒಂದು ಬಿಗ್ ಬಾಸ್ ಅಥವಾ ಯಾವ್ದಾದ್ರು ಒಂದು ರಿಯಾಲಿಟಿ ಶೋ ಟ್ರೆಂಡಿಂಗ್ನಲ್ಲಿರೋದು ಸಿಕ್ಕಿದರೆ ನಮಗೆ ಎಲ್ಪ್ ಆಗುತ್ತೆ. ಬಟ್ ಈಗ ಯಾವುದು ಕೂಡ ಟ್ರೆಂಡಿಂಗ್ನಲ್ಲಿ ಇಲ್ಲ. DKD ಐತೆ, ಆದಷ್ಟು ಇನ್ಸ್ಟಾಗ್ರಾಮ್ನಲ್ಲಿ ಓಡ್ತಿಲ್ಲ TRP. But Gilli ಅವ್ರದ್ದು ತುಂಬಾ ಓಡ್ತಿದೆ. ಬಟ್ ಅವರ ಒಂದು ಫ್ಯಾನ್ ಕೂಡ ತಿರುಗಿ ಬಿದ್ದಿರೋದು ನಿಮಗೇನೆ ಗೊತ್ತು ಗೈಸ್. ಇದಕ್ಕೆಲ್ಲಕ್ಕಿಂತ ಮೊದಲು ಈ ರಕ್ಷಿತನ ವೀಡಿಯೋ ನೋಡೋಕ್ಕಿಂತ ಮೊದಲು ಫಸ್ಟು ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆಯೇ ಗೈಸ್, ಈ ಒಂದು ವೀಡಿಯೋಗೆ ಒಂದು 2K ವ್ಯೂಸ್ನ ಆ ಒಂದು ಎಕ್ಸ್ಪೆಕ್ಟ್ ಮಾಡ್ತೀನಿ. ಪ್ಲೀಸ್ ವೀಡಿಯೋ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಏನಪ್ಪ ವಿಷಯ ಅಂತ ಅಂದರೆ, ನಮ್ಮ ರಕ್ಷಿತಾ ಅವರು ಆ ಒಂದು ಬಿಗ್ ಬಾಸ್ನ ಆಚೆ ಬಂದಾದಮೇಲೆ ಫಸ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದಾರೆ. ಏನಪ್ಪ ವ್ಲಾಗು ಅಂತ ಅಂದರೆ, ಈ ವ್ಲಾಗಿನ ಬಗ್ಗೆ ಅವರು ಒಂದು ರೀಲ್ಸ್ನಲ್ಲಿ ಹೇಳಿದರು. ಏನು ವ್ಲಾಗು ಅಂತಂದರೆ, ನಿಮಗೆ ಯಾವುದೇ ಥರ ಬಿಗ್ ಬಾಸ್ನಲ್ಲಿ ಡೌಟ್ ಇದ್ದರೆ, ಅಂದರೆ ರಕ್ಷಿತಾ ಅವ್ರಿಗೆ ಕೇಳಬೇಕಾಗಿರೋದು ಡೌಟ್ ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನ್ನಲ್ಲಿ, ಅವರ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಬೋದಂತೆ. ಆವಾಗ ಅವರು ಅದಕ್ಕೆ ರಿಪ್ಲೈ ಖಂಡಿತವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಪ್ಲೀಸ್ ಕಮೆಂಟ್ ಮಾಡಿ ಅಂತ ಅವರೇನು ಹೇಳಿದ್ದಾರೆ. ಎಷ್ಟು ಮುಗ್ಧ ಮನಸ್ಸಲ್ವ ಗೈಸ್, ನೀವೇನು ನೋಡ್ತಿದ್ದೀರ ಥರನೇ ತುಂಬಾ ಮುಗ್ಧ ಮನಸ್ಸಿನವರು ಗೈಸ್ ರಕ್ಷಿತಾ ಅವರು. ವೀಡಿಯೋನ ಹಾಕ್ತೀನಿ, ಯಾರನ್ನೂ ಕೂಡ ಈ ವಿಡಿಯೋನ ಸ್ಕಿಪ್ ಅಂತಲೇ ಮಾಡೋಕ್ಕೆ ಹೋಗಬೇಡಿ ಅಥವಾ ವೀಡಿಯೋನ ವಾಪಸ್ ಕೂಡ ಬರೋಕ್ಕೆ ಹೋಗಬೇಡಿ. ಯಾಕಂದರೆ ವೀಡಿಯೋ ತುಂಬಾ ಮಸ್ತಾಗಿದೆ, ಪೂರ್ತಿ ವೀಡಿಯೋನ ನೋಡಿ ಗೈಸ್. ಓಕೆ ಗೈಸ್, ಬನ್ನಿ ವೀಡಿಯೋನ ನೋಡ್ಕೊಂಬರೋಣ. Okay, let's go, come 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 start.
Guys, actually ಎಂತ ಗೊತ್ತುಂಟಾ, ನಾನು ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ನನ್ನ ವ್ಲಾಗ್ ಎಂತ ಗೊತ್ತುಂಟಾ, ನಿಮಗೆ ಎಂತೆಂತ ಡೌಟ್ ಇದ್ದರೆ, ನಿಮಗೆ ಎಂತ ಕ್ವೆಶನ್ಸ್ ಕೇಳಲಿಕ್ಕೆ ಇದ್ದರೆ ರಿಗಾರ್ಡಿಂಗ್ ಬಿಗ್ ಬಾಸ್, ನೀವು ನನಗೆ ಕ್ವೆಶನ್ಸ್ ಕೇಳ್ಬೋದು. ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಎಂತೆಂಥ ಕ್ವೆಶನ್ ಕೇಳಲಿಕ್ಕೆ ಉಂಟು ಕೇಳಿ, ನಾನು ಎಲ್ಲ ಆನ್ಸರ್ ಟ್ರೈ ಮಾಡ್ತೀನಿ ವ್ಲಾಗಲ್ಲಿ ಕೊಡಲಿಕ್ಕೆ. ಸೊ ನನ್ನ ಒಂದು ಫಸ್ಟ್ ವ್ಲಾಗ್ ಉಂಟಲ್ವಾ, ನನ್ನ ಫಸ್ಟ್ ಯೂಟ್ಯೂಬಲ್ಲಿ ವ್ಲಾಗ್ ಬರುತ್ತೆ, ಓಕೆ. ಅದೇ ಫುಲ್ ನಿಮಗೆ ನಿಮ್ಮ ಎಂಥ ಕ್ವೆಶನ್ಸ್ ಉಂಟಲ್ವಾ ಎಲ್ಲ ನಾನು ಆನ್ಸರ್ ಕೊಡ್ತೀನಿ. ವಾವ್, ನಾನು ತುಂಬ ಎಕ್ಸೈಟೆಡ್ ಇದ್ದೀನಿ ಇದೇ ವ್ಲಾಗ್ ಮಾಡಲಿಕ್ಕೆ. ಓಕೆ, ಸೊ ಎಲ್ಲರೂ ಕಮೆಂಟ್ ಮಾಡಿ ಪ್ಲೀಸ್. ಎಂತ ನಿಮಗೆ ಇದ್ರೆ, ನಿಮ್ಮ ಮನಸ್ಸಲ್ಲಿ ಎಂತ ಇದ್ರೆ ನೀವು ನನಗೆ ಕೇಳಿ, ನಾನು ಎಲ್ಲ ನಿಮಗೆ ಉತ್ತರ ಕೊಡ್ತೀನಿ. Okay, I love you, bye.
Okay guys, ಕೇಳಿಸ್ಕೊಂಡ್ರಲ್ವ ರಕ್ಷಿತಾ ಅವರ ಮುಗ್ಧ ಮಾತನ್ನು ಎಷ್ಟು ಸಖತ್ತಾಗಿ ಹೇಳಿದ್ದಾರೆ. ಅದಕ್ಕೆ ಹೇಳೋದು ಇವ್ರನ್ನ ಕ್ಯೂಟಿ ರಕ್ಷಿತಾ ಅಂತ ಗೈಸ್. ಹಾಗೇನೆ ಇಂಪಾರ್ಟೆಂಟ್ ಥಿಂಗ್ ಇದೆ ಅಂತ ಹೇಳಿದೆ. ಏನಪ್ಪ ಅಂತ ಅಂದರೆ ಇಂಪಾರ್ಟೆಂಟ್ ಥಿಂಗು, ನಾನು ಸೆಲೆಬ್ರಿಟಿ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. 2K ಆದಮೇಲೆ 1718 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. Thank you so much, ತುಂಬಾ ಧನ್ಯವಾದಗಳು. ರಿಮೈನಿಂಗ್ 200 ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಏನಾಗ್ತಾರೋ ಅದ್ರ ಮೇಲೆ ನಾನು 2K ಆದಮೇಲೆ ಸೆಲೆಬ್ರಿಟಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಹಾಗೆಯೇ ನಾನೊಂದು ವೀಡಿಯೋ ಮಾಡೋಕ್ಕಿದ್ದೆ ಗಿಲ್ಲಿ ಮತ್ತು ಆ ರಕ್ಷಿತಾ ಅವ್ರದ್ದು, ಗಿಲ್ಲಿ ವರ್ಸಸ್ ರಕ್ಷಿತಾ ಅಂತ, ಅಂದರೆ ಯಾರ್ದು ಮೊದಲು ಮಾಡಬೇಕು ಅಂತ. ಎಲ್ಲರೂ ಕೂಡ ಒಂದು ನಾಲ್ಕೈದು ಜನ, ಅಂದರೆ ಒಂದು 10 ಜನ ಕಮೆಂಟ್ ಮಾಡಿದ್ದೀರಾ. ಅವರ ಮೇಲೆ ಇನ್ನೂ ಕೂಡ ಆ ವಿಡಿಯೋನ ಪಿನ್ನಲ್ಲಿ ಇಟ್ಟಿರ್ತೀನಿ, ಅಥವಾ ನನ್ನ ಈ ವ್ಲಾಗ್ನಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ. ಇದರಿಂದ ಹಿಂದೆ ವಿಡಿಯೋನೇ ಅದು, ಅದನ್ನು ನೋಡ್ಕೊಬನ್ನಿ. ಹಾಗೆಯೇ ನಿಮಗೆ ಯಾರು ಫಸ್ಟ್ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೋ ಯಾರ್ದು ಅವ್ರಿಗೆ ನೀವು ಅಲ್ಲಿ ಕಮೆಂಟ್ನಲ್ಲಿ ತಿಳಿಸ್ಬೋದು. ನೋಡ್ತೀನಿ ಯಾರ್ದು ಜಾಸ್ತಿ ಕಮೆಂಟ್ ಇರುತ್ತೆ, ಯಾರ ಹೆಸರು ಅಲ್ಲಿ ಜಾಸ್ತಿ ಇರುತ್ತೆ, ರಕ್ಷಿತನ ಅಥವಾ ಗಿಲ್ಲಿನ ಅಂತ ಅವ್ರದ್ದೇ ಫಸ್ಟು ವ್ಲಾಗ್ನ ಮಾಡೋಕ್ಕೆ ಇಷ್ಟಪಡ್ತೀನಿ ಗೈಸ್. ಓಕೆ ಗೈಸ್, ಒಂದು 200 2K subscribers ಸದ್ಯದಲ್ಲೇ ರೀಚ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. 1 ವೀಕ್ ನಾನು ಟೈಮ್ ತಗೊತೀನಿ ಅಂದ್ಕೊಂಡಿದ್ದೀನಿ 300 ಸಬ್ಸ್ಕ್ರೈಬರ್ಗೆ. 300 ಏನಿಲ್ಲ, 290 ಬಿಲೋ ಬರುತ್ತೆ ಅಷ್ಟು. ಅದರೊಳಗೆ ನಾನು 2Kನ ಮಾಡಿದರೆ 1 ವೀಕ್ ಒಳಗೆ ಬೇಗನೆ ಸೆಲೆಬ್ರಿಟಿ ವ್ಲಾಗು ಬರುತ್ತೆ ಗೈಸ್. ಮೈಕ್ ಕೂಡ ಆರ್ಡ್ರ್ ಮಾಡೋಕ್ಕೆ ವಿಶ್ ಲಿಸ್ಟ್ನಲ್ಲಿ ಮೀಶೋದಲ್ಲಿ ಎತ್ತಿಟ್ಟಿದ್ದೀನಿ. ಮೈಕ್ ಕೂಡ ಸದ್ಯದಲ್ಲೇ ಬರುತ್ತೆ 1 ವೀಕ್ ಒಳಗೆ. ಹಾಗೆಯೇ ನಾನು ಒಂದು ನೈಟ್ ಪ್ಯಾಂಟ್ ಕೂಡ ಆರ್ಡ್ರ್ ಮಾಡಿದ್ದೀನಿ, ಅದೂ ಕೂಡ ಬರುತ್ತೆ ಸದ್ಯ ಒಂದು ವೀಕ್ ಒಳಗೇ. ಅಷ್ಟೊತ್ತಿಗೆ ಎಲ್ಲ ಕೂಡ ರೆಡಿ ಆಗಿದೆ ಗೈಸ್. ಇನ್ನು ಸ್ಟಾರ್ಟ್ ಮಾಡೋದೊಂದೇ ಬಾಕಿ, ನಿಮ್ಮ ಸಬ್ಸ್ಕ್ರೈಬ್ ಒಂದೇ ಬಾಕಿ ಗೈಸ್. ಪ್ಲೀಸ್ ಬೇಗ ಬೇಗ ಪಟ್ ಪಟ್ನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಫೇಸ್ನ ರಿವೀಲ್ ಮಾಡೋ ಸಮಯ ಬೇಗನೆ ಬರುತ್ತೆ. ಹಾಗೆಯೇ ಒಂದು ಸೆಲೆಬ್ರಿಟಿ ವ್ಲಾಗ್ ಮಾಡೋ ಸಮಯ ಕೂಡ ಬೇಗನೆ ಬರುತ್ತೆ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದಗಳು ಇಷ್ಟು ದಿವಸ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರೋರಿಗೆ. ಹಾಗೆಯೇ ಯಾರನ್ನೂ ಕೂಡ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ, ಫೇವರ್ ಇದೆ, ಸಾರಿ ಗೈಸ್, ಸ್ವಲ್ಪ ಫೇವರ್ ಇದೆ. Thank you guys, bye bye. Next ವೀಡಿಯೋದಲ್ಲಿ ಮತ್ತೆ ಬಂದೇ ಬರ್ತೀನಿ. ಬಾಯ್ ಬಾಯ್.